ಹೀಗೆ ರಕ್ತವನ್ನು ಕೊಟ್ಟೆವು, ಆದರೆ ನಮ್ಮ ಫಲವತ್ತಾದ ಭೂಮಿ ಕೊಡುವುದಿಲ್ಲ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಭವನದ ಮುಂದೆ ಕುಳಿತು ಪ್ರತಿಭಟಿಸುತ್ತಾ ಧಿಕ್ಕಾರ ಕೂಗುತ್ತಿರುವ ರೈತರು. ಹೌದು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಬಳಿಯ ಹದಿಮೂರು ಹಳ್ಳಿಗಳ ಎರಡ್ ಸಾವಿರದ ಎಂಟುನೂರ ಇಪ್ಪತ್ಮೂರು ಎಕರೆ ಫಲವತ್ತಾದ ರೈತರ ಭೂಮಿಯನ್ನು ಕೆಐಎಡಿಬಿ ಭೂಸ್ವಾಧೀನ ಪ್ರಕ್ರಿಯೆ ನಡೆದು ಹದಿನೈದು ತಿಂಗಳಾಗಿದೆ. ಅದು ಫಲವತ್ತಾದ ಭೂಮಿಯನ್ನು ಕೈಬಿಡಬೇಕೆಂದು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅನಿರ್ದಿಷ್ಟ ಅಹೋರಾತ್ರಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ. ಇನ್ನು ಇದೇ ವೇಳೆ ರೈತ ಮಹಿಳೆ ಮಾತನಾಡಿ, ಪೂರ್ವಜರಿಂದ ನಾವು ವ್ಯವಸಾಯವನ್ನು ನಂಬಿಕೊಂಡು ಬಂದಿದ್ದೇವೆ, ಬೇರೆ ಯಾವುದೇ ಕಸುಬು ಗೊತ್ತಿಲ್ಲ ನಮಗೆ, ನಮ್ಮ ಫಲವತ್ತಾದ ಭೂಮಿನೇ ಸಾಕು. ಈ ಭಾಗದಲ್ಲಿ ರಾಗಿ, ಭತ್ತ, ತರಕಾರಿ, ರೇಷ್ಮೆ ಬೆಳೆಗಳನ್ನು ಬೆಳೆದು ರಾಜ್ಯ ಹಾಗೂ ಹೊರ ರಾಜ್ಯಗಳಿಗೆ ಕೊಡುತ್ತೇವೆ. ಇನ್ನು ಅದರಲ್ಲೇ ಹೈನುಗಾರಿಕೆ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದೇವೆ. ಯಾವುದೇ ಕಾರಣಕ್ಕೂ ನಮ್ಮ ಭೂಮಿಯನ್ನು ಬಿಡಲ್ಲ. ಸಿದ್ದರಾಮಯ್ಯನವರೇ, ನಾವು ಬೆಳೆದ ಅನ್ನ ತಿನ್ನುತ್ತಾ ಇದ್ದೀರಾ, ನಮ್ಮ ಋಣ ನಿಮಗೆ ಇದೆ. ನಮ್ಮಂತಹ ಹೆಣ್ಣು ಮಕ್ಕಳು ಶಾಪ ಹಾಕುತ್ತಾರೆ, ದಯವಿಟ್ಟು ಭೂಸ್ವಾಧೀನ ಕೈಬಿಡಿ ಎಂದು ಮನವಿ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು.
ನಾವು ಈ ಕೆ ಐ ಡಿ ಬಿ ಏನಿದೆ, ಸರ್ಕಾರ ಕೆ ಐ ಡಿ ಬಿ ಅಂತ ಇದೊಂದು ದಂಧೆ ಎಬ್ಬರಿಸಿದೆ. ಅದು ಕೆ ಐ ಡಿ ಬಿ ಅದು ಯಾವುದು ಕಾರ್ಯರೂಪಕ್ಕೆ ಬರಲ್ಲ. ಇವರು ಜಮೀನು ಎಲ್ಲ ರೈತರದೆಲ್ಲ ಕಬಳಿಸಿ ಅವ್ರ ಆಸ್ತಿ ಮಾಡಿಕೊಂಡು ನಮಗೆ ನಮ್ಮ ಹೊಟ್ಟೆ ಮೇಲೆ ಹೊಡೆಯೋಕ್ಕೆ ಸಿದ್ಧವಾಗಿದ್ದಾರೆ. ನಾವು ಒಂದೂವರೆ ವರ್ಷದಿಂದ ಸತತವಾಗಿ ನಾವು ನಮ್ಮ ಪ್ರಯತ್ನ, ನಮ್ಮ ಸ್ಟ್ರೈಕ್ ಅಂತ ಇದು ಹೋರಾಟಗಳು ಮಾಡ್ತಾ ಇದ್ದೀವಿ. ಆದರೂ ಅವರು ಗಮನಕ್ಕೆ ತಗೊತಾ ಇಲ್ಲ. ರೈತರ ಕಷ್ಟ ಕೇಳೋಕ್ಕೆ ಅಂತ ಯಾವುದೇ ಅಂತ ಅಧಿಕಾರಿ ಬೆಳಗ್ಗೆಯಿಂದ ಸಾಯಂಕಾಲ ಸ್ಟ್ರ ಹೋರಾಟ ಮಾಡ್ತೀವಿ. ಸಾಯಂಕಾಲ ಯಾರೋ ಒಬ್ಬರು ಬರ್ತಾರೆ, ಏನೋ ಒಂದು ಸಮಜಾಯಿಷಿ ಕೊಡ್ತಾರೆ, ಹೋಗ್ತಾರೆ. ಆದರೆ ನಾವು ಇವಾಗ ಪಟ್ಟು ಮಾಡಿ ಕೂತಿದ್ದೀವಿ. ನಾವು ಅವರು ಈ ವ್ಯವಸ್ಥೆನ ಕೈ ಬಿಡೋವರೆಗೂ ನಮ್ಮ ಭೂಮಿ ನಮಗೆ ಸೇರತಕ್ಕಂಥದ್ದು ಅನ್ನೋಂಥದ್ದು ಅವ್ರು ಮಾಹಿತಿ ಕೊಡೋವರೆಗೂ ನಾವು ಈ ಹೋರಾಟ ನಿಲ್ಲಿಸೋರಲ್ಲ. ನಾವು ಎಷ್ಟು ದಿವಸ ಆದರೂ ಈ ಹೋರಾಟ ನಿ ಮಾಡ್ತಾನೆ ಇರ್ತೀವಿ. ಸಾಧ್ಯವಾದರೆ ನಮ್ಮ ಮಕ್ಕಳು ಮರಿ ದನ ಕರು ಎಲ್ಲ ಇಲ್ಲಿಗೆ ಹೊಡ್ಕೊಂಬಂದ್ಬಿಡ್ತೀವಿ. ಯಾವಾಗಲೂ ಡಿ ಸಿ ಆಫೀಸ್ ಹತ್ರ ಬರೋದು, ಪಿ ಡಿ ಎಮ್ ಪಾರ್ಕ್ ಹತ್ರ ಹೋಗೋದು, ಬರೋದು, ಹೋಗೋದು, ಇದೆಲ್ಲ ಯಾಕೆ ತೊಂದರೆ? ಹಸು ಕರು ದನ ಎಲ್ಲ ಹೊಡ್ಕೊಂಬಂದು ಮಕ್ಕಳನ್ನೂ ಇಲ್ಲೇ ಮಲಗಿಸ್ಕೊಂಡು ಇಲ್ಲೇ ಮಲ್ಕೊಂಬಿಡ್ತೀವಿ ನಾವು. ನಾವು ಮಾತ್ರ ಭೂ ಭೂಮಿ ಮಾತ್ರ ಬಿಡೋಕ್ಕೆ ತಯಾರಾಗಿಲ್ಲ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ರೈತರು ಇವತ್ತು ಅಹೋರಾತ್ರಿ ಧರಣಿಗೆ ಕೂತಿದ್ದೇವೆ. ಕಾರಣ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಹದಿಮೂರು ಹಳ್ಳಿಗಳ, ಜಂಗಮಕೋಟೆ ಹೋಬಳಿಯ ಹದಿಮೂರು ಹಳ್ಳಿಗಳ ಭೂ ಸ್ವಾಧೀನ ಪ್ರಕ್ರಿಯೆ ನಡೆದು ಇಂದಿಗೆ ಹದಿನೈದು ತಿಂಗಳಾಗಿದೆ.
ಅದು ಫಲವತ್ತಾದಂಥ ಕೃಷಿಯ ಭೂಮಿ, ವಿಶೇಷವಾಗಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಗುಣಮಟ್ಟದ ಭೂಮಿ ಅಂತೇಳಿ ರೆಕಾರ್ಡ್ ಆಗಿದೆ. ಇಂಥ ಭೂಮಿಯ ಬಗ್ಗೆ ಕೈಗಾರಿಕೆ ಮಾಡಬೇಕು ಅಂತೇಳಿ ರಾಜಕಾರಣಿಗಳು ಮುಂದೆ ಬಂದಿರೋದನ್ನು ಖಂಡಿಸ್ತಾ ಇದ್ದೇವೆ. ಖಂಡಿಸಿ ಆ ಜಾಗವನ್ನು ಬಿಟ್ಟು ನಮ್ಮ ಶಿಡ್ಲಘಟ್ಟದಲ್ಲಿ ಪಕ್ಕದ ಜಾಗ ಸರ್ಕಾರದ ಜಾಗದಲ್ಲಿ ಮಾಡಿ ಅಂತೇಳಿ ನಾವು ಡಿಮ್ಯಾಂಡನ್ನು ತಮ್ಮಗಳ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಇದ್ದೇವೆ, ಹಿಂದಿನೂ ಕೂಡ ಮಾಡಿದ್ದೇವೆ. ಎರಡನೇ ವಿಚಾರ, ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿಯ ಅಮರಾವತಿ ಗ್ರಾಮದಲ್ಲಿ ಏನು ವಿಶ್ವವಿದ್ಯಾಲಯ ಏಳು ಎಂಟು ವರ್ಷದ ಹಿಂದೆ ಆಯಿತು. ಆ ಸಂದರ್ಭದಲ್ಲಿ ತಹಶೀಲ್ದಾರ್ ಅವರು, ಎ ಸಿ ಅವರು ಮತ್ತು ಡಿ ಸಿ ಅವರು ಆ ಸಂದರ್ಭದಲ್ಲಿ ಮಾನ್ಯ ಪಕ್ಕದಲ್ಲೇ ಕೂತಿರುವಂಥ ರಾಜಣ್ಣನವರು ಕೂಡ ಎಮ್ ಎಲ್ ಎ ಆಗಿದ್ದರು.
Towdanahalli Ramesh, C T V news, Chikkaballapur.